ಹುಬ್ಬಳ್ಳಿ ಧಾರವಾಡವಾಗಿ ಬೆಳಗಾವಿಯಿಂದ ಪುಣೆಯನ್ನು ಹೋಗಿ ತಲುಪುವ ವಂದೇ ಭಾರತ್ ರೈಲಿನ ಟಿಕೆಟ್ ಬುಕಿಂಗ್ ಈಗ ಓಪನ್ ಆಗಿದೆ. ಈ ವಿಡಿಯೋದಲ್ಲಿ ನಾವು ಆ ರೈಲಿನ ವೇಳಾಪಟ್ಟಿ ಮತ್ತೆ ಆ ರೈಲಿನ ಟಿಕೆಟ್ ದರ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ನಾವು ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ, ನಮ್ಮ ಪೇಜನ್ನ ನೀವು ಫಾಲೋ ಮಾಡಿಲ್ಲ ಅಂದರೆ ತಪ್ಪದೇ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ಅಕ್ಟೋಬರ್ 15ರಂದು ಇದರ ಉದ್ಘಾಟನೆ ಆಗಿರೋದು. ಇದರ ಟಿಕೆಟ್ ಬುಕ್ಕಿಂಗ್ ಈಗ ನಮಗೆ ಸಿಕ್ಕಿದೆ, ಬುಕ್ಕಿಂಗ್ ಓಪನ್ ಆಗಿದೆ. ಇಲ್ಲಿ ನೋಡ್ಬೋದು, ರೈಲಿನ ವೇಳಾಪಟ್ಟಿ ನಾವು ಇದರ ಹಿಂದಿನ ವಿಡಿಯೋದಲ್ಲಿ ಕೂಡ ಮಾಹಿತಿ ನೀಡಿದ್ದೇವೆ. ಈಗ ಹುಬ್ಬಳ್ಳಿಯಿಂದ ಹೊರಡುದು 5 ಗಂಟೆಗಿದು. ಹುಬ್ಬಳ್ಳಿಯಿಂದ 5 ಗಂಟೆಗೆ ಹೊರಟು ಧಾರವಾಡವನ್ನು 5 ಗಂಟೆ 15 ನಿಮಿಷಕ್ಕೆ ಬಂದು ನೀವು ತಲುಪ್ತೀರಾ. ಬೆಳಗಾವಿಗೆ 6:55 ಆದರೆ ಇದು ಮುಂದೆ ಪುಣೆಯನ್ನು ಹೋಗಿ ತಲುಪುವಾಗ ಮಧ್ಯಾಹ್ನ 1 ಗಂಟೆ 30 ನಿಮಿಷ ಆಗಿರ್ತದೆ. ಬೆಳಿಗ್ಗೆ 5 ಗಂಟೆಗೆ ಹೊರಟ್ರೆ ಪುಣೆಯನ್ನು ಹೋಗಿ ಬಂದು ತಲುಪುವಾಗ ಮಧ್ಯಾಹ್ನ 1 ಗಂಟೆ 30 ನಿಮಿಷ ಆಗಿರ್ತದೆ. ಈ ರೀತಿಯಲ್ಲಿ ಈ ರೈಲಿನ ವೇಳಾಪಟ್ಟಿ ಇದೆ. ಇದರ ಟಿಕೆಟ್ ದರದ ಬಗ್ಗೆ ನೋಡೋದಾದರೆ ಮೊದಲಿಗೆ ಚೇರ್ ಕಾರ್ನ ಪ್ರೈಸ್ ನೋಡೋಣ. ಹುಬ್ಬಳ್ಳಿಯಿಂದ ಆದರೆ 1530 ರೂಪಾಯಿ ಆಗ್ತದೆ. ಇದು ವಿತ್ ಫುಡ್. ವಿದೌಟ್ ಫುಡ್ ಆದರೆ ಕಡಿಮೆ ಆಗ್ತದೆ, 1200 ರೂಪಾಯಿವರೆಗೆ ಆಗ್ತದೆ. ಧಾರವಾಡದಿಂದ 1505 ರೂಪಾಯಿ ಆಗ್ತದೆ. ಬೆಳಗಾವಿಯಿಂದ ಆದರೆ 1295 ರೂಪಾಯಿ ಆಗ್ತದೆ. ಇದೆಲ್ಲ ಚೇರ್ ಕಾರ್ನ ಪ್ರೈಸ್ ನಾವು ಹೇಳಿರೋದು. ಇನ್ನೀಗ ಎಕ್ಸಿಕ್ಯೂಟಿವ್ ಚೇರ್ ಕಾರ್ನ ಪ್ರೈಸ್ ನೋಡೋದಾದ್ರೆ ಹುಬ್ಬಳ್ಳಿಯಿಂದ ಆದರೆ 2780 ರೂಪಾಯಿ ಆಗ್ತದೆ. ಅದೇ ಧಾರವಾಡದಿಂದ ಆದರೆ 2775 ರೂಪಾಯಿ ಆಗ್ತದೆ. ಬೆಳಗಾವಿಯಿಂದ ಆದರೆ 2290 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ನಾವು ಇದೆಲ್ಲ ವಿತ್ ಫುಡ್ಡೇ ಹೇಳಿದ್ದೇವೆ, ವಿದೌಟ್ ಫುಡ್ ಆದರೆ ಸ್ವಲ್ಪ ಕಡಿಮೆ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ಸದ್ಯಕ್ಕೆ ಈಗ ಟಿಕೆಟ್ ಬುಕ್ಕಿಂಗ್ಗೆ ವಾರದಲ್ಲಿ 3 ದಿನಕ್ಕೆ ತೋರಿಸ್ತಾ ಇದೆ. ಬುಧವಾರ, ಶುಕ್ರವಾರ ಮತ್ತೆ ಆದಿತ್ಯವಾರ, ಈ 3 ದಿವಸ ಮಾತ್ರ ಇದು ರೈಲಿನ ಸೇವೆ ಇರಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನೀಗ ಈ ರೈಲು ರಿಟರ್ನ್ ಯಾವಾಗ ಇರ್ತದೆ ಅನ್ನೋದ್ರ ಬಗ್ಗೆ ಕೂಡ ನೋಡೋಣ. ಅಲ್ಲಿಂದ ರಿಟರ್ನ್ ಇದು 2 ಗಂಟೆ 15 ನಿಮಿಷಕ್ಕೆ ಹೊರಡ್ತದೆ. ಅಲ್ಲಿಂದ ಹುಬ್ಬಳ್ಳಿನ ಬಂದು ತಲುಪುವ, ಬೆಳಗಾವಿನ ಬಂದು ತಲುಪುವಾಗ ರಾತ್ರಿ 8 ಗಂಟೆ 35 ನಿಮಿಷ ಆಗಿರ್ತದೆ. ಧಾರವಾಡವನ್ನೇ ಬಂದು ತಲುಪುವಾಗ ರಾತ್ರಿ 10 ಗಂಟೆ 20 ನಿಮಿಷ ಆಗ್ತದೆ. ಅದೇ ನೀವು ಹುಬ್ಬಳ್ಳಿಗೆ ಬರ್ತೀರ ಅಂದ್ರೆ ರಾತ್ರಿ 10 ಗಂಟೆ 45 ನಿಮಿಷಕ್ಕೆ ಬಂದು ನೀವು ತಲುಪ್ತೀರಾ. ಹುಬ್ಬಳ್ಳಿಯಿಂದನೇ ಆದ್ರೆ ಚೇರ್ ಕಾರ್ ಆದ್ರೆ 1475 ರೂಪಾಯಿ ಆಗ್ತದೆ. ಎಕ್ಸಿಕ್ಯೂಟಿವ್ ಚೇರ್ ಕಾರ್ ಆದ್ರೆ 2730 ರೂಪಾಯಿ ಆಗ್ತದೆ. ಇದೆಲ್ಲ ವಿತ್ ಫುಡ್ ನಾವು ಹೇಳಿರೋದು, ವಿದೌಟ್ ಫುಡ್ ಆದ್ರೆ ಸ್ವಲ್ಪ ಕಡಿಮೆ ಆಗ್ತದೆ. ಇದೇ ರೀತಿ ನೀವು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿಯಿಂದ ನೀವು ಇನ್ನು ಪುಣೆಗೆ ಹೋಗ್ಲಿಕ್ಕೆ ಈ ರೈಲಿನ ಮೂಲಕವೇ ಹೋಗಬಹುದಾಗಿದೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಇನ್ನಷ್ಟು ವಂದೇ ಭಾರತ್ ರೈಲುಗಳು ಕರ್ನಾಟಕಕ್ಕೆ ಬರಲಿವೆ, ಅದರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ.